ನಮಸ್ಕಾರ friends, welcome back to my channel. ಇವತ್ತು ನಾನು ತುಂಬ ಸ್ಪೆಷಲ್ ಪ್ಲೇಸ್ಗೆ ಬಂದಿದ್ದೀನಿ, ಕೂಡಿಗೆ subramanya ಜಾತ್ರೆಗೆ ಬಂದಿದ್ದೀನಿ. ಇಲ್ಲಿ ನಡೆಯೋ ಜಾತ್ರೆ, ಪೂಜೆ, ರಶ್ ಹೇಗಿರುತ್ತೆ ಮತ್ತು ಆಟ ಸಾಮಾನುಗಳು ಏನೇನು ಇಟ್ಟಿರ್ತಾರೆ ಎಲ್ಲ ಕೂಡ ನಾನು ನಿಮಗೆ ಲೈವಲ್ಲೇ ತೋರಿಸ್ತೀನಿ, ಓಕೆನಾ? ನೋಡೋಣ. ದೇವಸ್ಥಾನದ ಹತ್ರನೇ ಇದ್ದೀವಿ ನಾವು ಇವಾಗ. 7:30, ಬೆಳಗ್ಗೆ 7:30ಗೆ ಬಂದಿದ್ದು. ಇನ್ನು ಟೈಮ್ ಆಗಿಬಿಟ್ರೆ ರಶ್ ಆಗುತ್ತೆ ಅಂತೇಳ್ಬಿಟ್ಟು ನೋಡಿ ಹೊರಗಡೆ ತೋರಿಸ್ತೀನಿ ಇವಾಗ ದೇವಸ್ಥಾನ. ನೋಡಿ, ನಾವು 7:30ಗೆ ಬಂದಿದ್ದೀವಿ. ಆಲ್ರೆಡಿ ಸ್ವಲ್ಪ ಜನ ತುಂಬ ಬಂದಿದ್ದಾರೆ. ನೋಡಿ, ಹೊರಗಡೆನೇ ಇದ್ದೀವಿ. ಇವಾಗ ಒಳಗಡೆ ಪೂಜೆಗೆ ಹೋಗ್ತೀವಿ. ಬೇಗನೆ ಪೂಜೆ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ಬಿಟ್ಟು ತಿಂಡಿ ಮಾಡಿಕೊಂಡು ಮತ್ತೆ ಜಾತ್ರೆ ಒಳಗಡೆ ಬರ್ತೀವಿ. ಇವಾಗ ಓಕೆ, ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ನೋಡಿ, ಇಲ್ಲಿದೆಯಲ್ಲ ಉಯ್ಯಾಲೆ, ಅದು ನೈಟ್ ದೇವ್ರನ್ನ ಕೂರಿಸಿ ಉಯ್ಯಾಲೆ ಮಾಡ್ತಾರೆ. ಅದನ್ನೇ ನೋಡಿ, ನೈಟ್ ಎಲ್ಲ ಫುಲ್ ಮುಗ್ದಿದೆ. ತುಂಬ ಚೆನ್ನಾಗಿರುತ್ತೆ, ಉಯ್ಯಾಲೆ ಆಡಿಸ್ತಾರೆ subramanyaswamy ಕೂರಿಸ್ಬಿಟ್ಟು. ಇವಾಗ ಪೂಜೆಗೆ ಹೋಗ್ತಾ ಇದ್ವಿ ಗರ್ಭಗುಡಿ ಹತ್ರ. ನೋಡಿ, ರೌಂಡ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿ ಡೆಕೋರೇಷನ್ ಮಾಡಿದ್ದಾರೆ. ಅಲ್ಲಿ ಎಳ್ನೀರೆಲ್ಲ ಕಟ್ಟಿದ್ದಾರೆ ನೋಡಿ ಮೇಲ್ಗಡೆ. ನೋಡಿ, ಇಷ್ಟು ಬೇಗ ಎಷ್ಟು ಜನಗಳಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಟೈಮ್ ಆಗಿಬಿಟ್ರೆ ಫುಲ್ ರಶ್ಶು, ಲೈನಲ್ಲಿ ನಿಲ್ಲಬೇಕಾಗತ್ತೆ. ಹಾಗಾಗಿ ನಾವು ಇಷ್ಟು ಬೇಗನೆ ಬಂದಿದ್ವಿ. ಬೇಗ ಮಕ್ಕಳಿರೋದಕ್ಕೆ ಬೇಗ ಪೂಜೆ ಮುಗಿಸ್ಕೊಂಡು ಹೋದರೆ ಜಾತ್ರೆಗೆ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತ. ನೋಡಿ, ಅಲ್ಲೇ ಇದೇನೆ ನಮ್ಮ subramanyaswamy ದೇವಾಲಯ ಯಾವ ಥರ ಇದೆ ನೋಡಿ. ಎಲ್ರಿಗೂ subramanyaswamy ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಇಲ್ಲೇ ಚಿಕ್ಕ ಚಿಕ್ಕದಾಗೆಲ್ಲ subramanyaswamy ವಿಗ್ರಹಗಳಿಟ್ಟಿರ್ತಾರೆ. ಇಲ್ಲಿ ಕೂಡ ಎಲ್ಲ ಪ್ರದಕ್ಷಿಣೆ ಮಾಡಿಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದರೆ ನೋಡಿ, ಹೊರಗಡೆ ಎಲ್ಲ ಈ ರೀತಿ ಇದೆ. ಎಲ್ಲ ಕಡೆ ಎಳ್ನೀರು ಎಲ್ಲ ಕಡೆ ಕಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ಏನೇನು ಆಟ ಸಾಮಾನೆಲ್ಲ ಇಟ್ಟಿರ್ತಾರೆ ಅಂದರೆ ನೋಡೋಕ್ಕೆ ಖುಷಿಯಾಗತ್ತೆ ಒಂಥರ. ನೋಡಿ, ಎಷ್ಟು ಚೆನ್ನಾಗಿ ನಮ್ಮ subramanyaswamy ದೇವಾಲಯನ ರೆಡಿ ಮಾಡಿದ್ದಾರೆ ಅಂತ. ಜಾತ್ರೆ ಪ್ರತಿ ವರ್ಷ ಷಷ್ಠಿ ದಿನವೇ ನಮ್ಮದು subramanya ಜಾತ್ರೆ ನಡೆಯುತ್ತೆ. ಇಲ್ಲೆಲ್ಲ ದೇವರಿಗೆಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಅಷ್ಟೆಲ್ಲ ಪೂಜೆ ಎಲ್ಲ ಇನ್ನೂ ಅಭಿಷೇಕ ಎಲ್ಲ ಮಾಡ್ತಾಯಿದ್ದಾರೆ ದೇವರಿಗೆ. ಅಭಿಷೇಕ ಎಲ್ಲ ಆದಮೇಲೆ ದೇವ್ರ ಪೂಜೆ ಆಗುತ್ತೆ.
ನೋಡಿ, ಇಲ್ಲೆಲ್ಲ ಪೂಜೆ ಮುಗಿದ್ಮೇಲೆ ಹಣ್ಣು ಕಾಯಿನ ಇಲ್ಲಿ ಕೊಡ್ತಾರೆ. ನಾವು ಕೊಟ್ಟಿರೋ ಹಣ್ಣು ಕಾಯಿನ ಇಲ್ಲಿ ಕೊಡ್ತಾರೆ. ಇಲ್ಲಿ ಹಣ್ಣು ಕಾಯಿ ಇಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ನೋಡಿ ತೇರು ರೆಡಿಯಾಗಿದೆ. ತೇರು ಇದೆ, ಇದರಲ್ಲೇ ದೇವ್ರು ಕೂರಿಸ್ಬಿಟ್ಟು ತೇರು ಎಳಿತಾರೆ. ತೇರೆಲ್ಲ ರೆಡಿಯಾಗಿದೆ. ಇಲ್ಲಿ ಸ್ವಲ್ಪ ನಾವು ನೋಡಿಕೊಂಡು ಫೋಟೋ ಎಲ್ಲ ತೊಗೊಂಡ್ವಿ ತೇರತ್ರ. ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಹೊರಟ್ವಿ. ಸ್ವಲ್ಪ ತಿಂಡಿ ಹೊಟ್ಟೆ ಹಸಿತಾಯಿತು. ಹಾಗೆ ತಿಂಡಿ ಮಾಡಿಕೊಂಡು ನಮ್ಮ ಅತ್ತಿಗೆಯವ್ರು ತಿಂಡಿ ರೆಡಿ ಮಾಡಿದ್ದಾರೇನೋ, ತಿಂಡಿ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಆಮೇಲೆ ಜಾತ್ರೆಗೆ ಎಲ್ಲ ಒಟ್ಟಿಗೆ ಬರೋಣ ಅಂತ ನೋಡಿ ಇವಾಗ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ತಯಾರಿ ನಡೀತಾ ಇದೆ. ಅಂಗಡಿ ಎಲ್ಲ ಇವಾಗ ಇವಾಗ ಓಪನ್ ಮಾಡ್ಕೊಂಡಿದ್ದಾರೆ. ಎಲ್ಲ ಇನ್ನು ಮಧ್ಯಾಹ್ನ ಆಗಬೇಕು ಎಲ್ಲ ಓಪನ್ ಮಾಡೋಕ್ಕೆ. ಇಲ್ಲಿ ಇವಾಗೆಲ್ಲ ಬಿಚ್ಚಿ ಬಿಚ್ಚಿ ಓಪನ್ ಮಾಡಿ ಇಡ್ತಾಯಿದ್ದಾರೆ.
ಓಪನ್ ಮಾಡಿ ಅದ ಗೀ ರೈಸ.
ಬಂದ್ವಿ ಮನೆಗೆ. ಏನೇನು ಮಾಡ್ತಾವ್ರು ನೋಡೋಣ.
ವಡೆಗೆ ರೆಡಿ ಮಾಡ್ತಾವ್ರೆ, ಇನ್ನೂ ಆಗಿಲ್ಲ.
ವಡೆಗೆ ರೆಡಿ ಮಾಡ್ತಾಯಿದ್ದಾರೆ. ಮತ್ತು ಗೀ ರೈಸ್ ರೆಡಿಯಾಗಿದೆ.
ಗೀ ರೈಸ್ ವಡೆಗೆ ಇನ್ನೂ ಕಾಳು ಆಡಿಸ್ತವ್ರೆ.
ಇಲ್ಲಿ ವಡೆಗೆ ಕಾಳು ಆಡಿಸಿಟ್ಕೊಂಡಿದ್ದಾರೆ. ಗೀ ರೈಸ್ ಜೊತೆಗೆ ಕಾಳು ಕುರ್ಮ, ತರಕಾರಿ ಎಲ್ಲ ಹಾಕ್ಬಿಟ್ಟು ಹಂಗೆ ತರಕಾರಿ ಫ್ರೈನ ಮಾಡಿದ್ದಾರೆ. ನೆಕ್ಸ್ಟು ಹಾಲು ಪಾಯಸ, ಹಾಲು ಮತ್ತು ಶಾವಿಗೆ ಪಾಯಸ ರೆಡಿ ಆಗ್ತಾಯಿದೆ. ಘಮ ಘಮ ಅಂತಿತ್ತು. ಇಷ್ಟು ಅಡುಗೆನ ರೆಡಿ ಮಾಡಿದರು ನಮ್ಮ ಅತ್ತಿಗೆ. ಇದನ್ನೆಲ್ಲ ತಿನ್ಕೊಂಡ್ವಿ. ಮತ್ತು ಜಾತ್ರೆಗೆ ಹೋಗೋಣ ಅಂತ ಎಲ್ಲರೂ ಒಟ್ಟಿಗೆ ಜಾತ್ರೆಗೆ ಬಂದು, ಜಾತ್ರೆಲಿ ನೋಡಿ ಏನೇನು ಇಟ್ಟಿದ್ದಾರೆ. ಸ್ಟಿಕ್ಕರ್ಸ್ಗಳು, ಆಟ ಸಾಮಾನುಗಳು, ಮತ್ತು ಬಾಗಿಲು ತೋರಣ, ಮತ್ತು ದೇವ್ರ ಐಟಮ್ಗಳು, ಬಟ್ಟೆಗಳು, ತಿಂಡಿ ತಿನಿಸುಗಳು. ನೋಡಿ ಸ್ವೀಟ್ಸ್, ಪುರಿ ಖಾರ. ಜಾತ್ರೆ ಪುರಿ ಖಾರ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ರಿಗೂ ಫೇವ್ರೇಟ್. ನೋಡಿ ಇಲ್ಲಿ ಟೋಪಿಗಳು, ಎಲ್ಲ ಥರ ಟೋಪಿಗಳು ಇಟ್ಟಿದ್ದಾರೆ, ಬ್ಯಾಗ್ಗಳು, ಪ್ರತಿಯೊಂದು ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಅಷ್ಟು ಚೆನ್ನಾಗಿ ಜಾತ್ರೆಗಳೆಲ್ಲ ಐಟಮ್ಸ್ ಎಲ್ಲ ಇಡ್ತಾರೆ. ಹಾಗೆಯೇ ತೇರು ಸ್ಟಾರ್ಟ್ ಆಯಿತು. ತೇರು ಎಳೆಯೋಕ್ಕಂತೂ ನೋಡಿ ಅಲ್ಲಿ ಜನಗಳು ತುಂಬ ಅಂದರೆ ತುಂಬ ರಶ್ ಇರ್ತಾರೆ, ನೂಕೊಂಡು ನೂಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ನಾವು ಹಾಗೆ ಸೈಡಲ್ಲಿ ನಿಂತಿದ್ವಿ. ಫುಲ್ ಮಕ್ಕಳಿರೋದು ಯಾವಾಗಲೂ ಸ್ವಲ್ಪ ಸೈಡಲ್ಲಿದ್ರೇ ಒಳ್ಳೆಯದು. ಹಾಗಾಗಿ ನಾವು ಹಂಗೆ ಸೈಡಲ್ಲಿ ನಿಂತ್ಕೊಂಡು ನೋಡ್ತಿದ್ವಿ. ನೋಡಿ ಇದೆಲ್ಲ ಡ್ಯಾನ್ಸ್ ಮಾಡ್ತಾರಲ್ಲ, ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ. ಫುಲ್ ರಶ್ಶು. ಈ ರಶ್ಶಲ್ಲಿ ಏನಾದರೂ ಸಿಗಾಕೊಬಿಟ್ರೆ ತುಂಬ ಕಷ್ಟ ಕಣ್ರಿ. ತೇರು ಎಳೆಯೋ ಬ್ಯುಸಿ ಜನಗಳಿರ್ತಾರೆ, ನಾವು ಅದ್ರ ಮಧ್ಯೆ ಹೋಗ್ಬಿಟ್ರೆ ನಮ್ಮನ್ನು ನೂಕೊಂಡು ಹೋಗಿ ತುಣ್ಕೊಂಡು ಹೋಗ್ತಾರೆ. ನೋಡಿ subramanya ಸ್ವಾಮಿ ತೇರು ಬರ್ತಾ ಇದೆ. ತೇರೆಳೆದ್ರು. ಎಲ್ರಿಗೂ ಒಳ್ಳೇದು ಮಾಡಲಿ subramanya ಸ್ವಾಮಿ ಅಂತ ಕೇಳ್ಕೊಳ್ತೀನಿ.
ನೋಡಿ, ಎಲ್ಲ ಕರೆಸಿದ್ದಾರೆ. ಇದಕ್ಕೆ ಏನಂತಾರೆ ಹೇಳಿ, ಇದಕ್ಕೆ ಏನಂತಾರೆ ಅಂತ ನನಗೂ ಗೊತ್ತಿಲ್ಲ. ಅಂದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ. ಎಲ್ಲ ಥರದ್ದನ್ನು ಕೂಡ ಕರೆಸಿದ್ರು. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು. ಇದೆಲ್ಲ ತೇರು ನೋಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡ್ವಿ. ಎಲ್ಲ ಮುಗೀತು. ಮುಗಿದಾದ್ಮೇಲೆ ನಾವು ಏನು ಮಾಡೋಣ ಅಂತ ನೋಡಿಕೊಂಡ್ರೆ ಇದೆಲ್ಲ ನೋಡಿ ಹಂಗೆ ಸುಸ್ತಾಗ್ಬಿಡ್ತು. ಬಿಸಿಲಲ್ವಾ, ತುಂಬ ಬಿಸಿಲಿತ್ತು. ಹಾಗಾಗಿ ತೇರು ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಏನಾದರೂ ತಿಂದ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಒಂದು ಸೈಡಿಗೆ ಬಂದು ಕೂತ್ಕೊಂಡ್ವಿ. ಫುಲ್ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಜೋಳ, ಪುರಿ, ಖಾರ ಎಲ್ಲ ತೊಗೊಂಡು ಬಂದಿದ್ದು ಎಲ್ಲ ತಿನ್ಕೊಂಡು ಕೂತಿದ್ವಿ. ಅದ್ರ ಜೊತೆ ಲಾಡು ತಂದಿದ್ದರು. ಲಾಡು, ಪುರಿ, ಖಾರ, ಜೋಳ ಎಲ್ಲನೂ ತಿನ್ಕೊಂಡು ಹೋಗೋಣ, ಆಮೇಲೆ ಜಾತ್ರೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ತಿನ್ಕೊಂಡು ನನ್ನ ಮಗಳು ಅದನ್ನು ಚೆಲ್ಲಾಡ್ತಿದ್ಲು, ನನ್ನ ಮಗನೂ ತಿನ್ಕೊಳ್ತಾ ಇದ್ದ. ಪುರಿ ಖಾರ ಯಾರಿಗಿಷ್ಟ ಆಗಲ್ಲ, ಅದು ಮಾಮೂಲಿ ಪುರಿ ಖಾರದಲ್ಲ, ಇದು ಜಾತ್ರೆ ಮತ್ತು ಸಂತೆ ಪುರಿ ಖಾರ ತುಂಬಾ ಟೇಸ್ಟ್ ಕೊಡುತ್ತೆ ಅಲ್ವಾ, ಸೂಪರಾಗಿರುತ್ತೆ. ತಿನ್ಕೊಂಡ್ವಿ. ಹಾಗೆಯೇ ಇವಾಗ ಏನೇನು ಆಟ ಸಾಮಾನು ಎಲ್ಲ ತಗೊಳೋಣ ಅಂತ ಬಂದ್ವಿ. ನನ್ನ ಮಕ್ಕಳು ಸ್ವಲ್ಪ ಆಟ ಸಾಮಾನೆಲ್ಲ ತಗೊಂಡ್ರು. ನೋಡಿ, ತುಂಬ ಚೆನ್ನಾಗಿಟ್ಟಿದ್ದಾರೆ. ನಾವು ಏನೇನೆಲ್ಲ ತಗೊಂಡ್ವಿ, ಏನೇನು ತಗೊಂಡಿದ್ವಿ ಜಾತ್ರೆಗಳಲ್ಲಿ, ನನ್ನ ಮಕ್ಳು ಏನೇನು ತಗೊಂಡ್ರು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. ಇದು ಕೂಡಿಗೆ ಸುಬ್ರಹ್ಮಣ್ಯ ಜಾತ್ರೆ ಹೈಲೈಟ್ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.